ಕೆಲ್ಸಕ್ಕೂ ಬಂದವ್ರಿಗೆ ಸಾಕಾಗುತ್ತೆ, ಉಂಡಿರೋ ತಟ್ಟೆನೂ ತೊಳೆದಿಕ್ಕಿಲ್ಲ. ಆ ಹಂಗಿಕ್ಕಿದ್ದೀರಾ? ಏ ಹೋಗು, ನಮ್ಗಂತೂ ಸಾಕಾದಂಗಾಗುತ್ತೆ.
ಏನು ಮಾಡೋಣ ಭವ್ಯಮ್ಮ, ತೊಳೆದಿಲ್ಲ ಎಲ್ಲ ಓತೇನ, ಯಾರ ಮಂತ ಕುಕ್ಕೊಂಡಿತ್ತೇನ ಮಾತಾಡ್ತಾನ, ತೊಳೆದಿಲ್ಲ ಎಲ್ಲನ ಬಿಡತ್ತ. ಹ್ಞೂ ತೊಳಿತೈತಿ ಹೇಳ್ತೀನಿ ಬಿಡು.
ಏ ಹೇಳತ್ತ, ಹ್ಞೂ ಬರೀ ನಮ್ಮ ಮನೆಯಾಗಿರೋವು ಸೋಂಬೇರಿಗಳು ಒಂದೂ ನಾವೇದಾವಲ್ಲ. ಹ್ಞೂ ಕೆಲ್ಸಕ್ಕೆ ಹೋಗ್ತೀನಿ ಅಂತಾಳೆ, ಕೆಲ್ಸಕ್ಕೂ ಹೋಗಲ್ಲ. ಮತ್ತೆ ಅಂತ ನನ್ನ ಬೈಕೆ ಅಂತ ಐತೆ. ಹ್ಞೂ ಅದೇ ಪಾತ್ರೆ ತೊಳೆದಿಲ್ಲ ಅಂತೇನೋ. ಏ ಹೋತ್ಲಾಗ ಯಾರು ತೊಳಿತಾರೆ ಮಂಗಳತ್? ನನಗಂತೂ ನನಗೆ ಪಾತ್ರೆ ತೊಳಿಬೇಕಂದ್ರೆ ಬೇಜಾರು. ಹ್ಞೂ
ಭವ್ಯಮ್ಮ, ಭವ್ಯಮ್ಮ.
ಹಾಂ ಮಾವ, ಪಾತ್ರೆ ತೊಳೆದಿಲ್ವಲ್ಲ? ಹಾಂ ಅಲ್ಲ, ತಿನ್ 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 ತಟ್ಟೆ ಮಾತ್ರ ಇಕ್ತೀಯ, ಪಾತ್ರೆ ತೊಳೆಯೋಕ್ಕಾಗಲ್ಲ ನಿನಗೆ? ಪಾತ್ರೆ ತೊಳಿಬೇಕು. ಹ್ಞೂ ನಮಗೆ ಕೆಲ್ಸಕ್ಕೆ ಹೋಗಿ ಬಂದು ಸಾಕಾಗಿರುತ್ತೆ. ದಿನ ನಾವು ಗಾರೆ ಕೆಲ್ಸಕ್ಕೆ ಹೋಗ್ತೀನಿ, ಗಾರೆ ಕೆಲ್ಸಕ್ಕೆ ಹೋಗಿ ಬಂದು ಮನೆಗಳದ್ದು ಮಾಡ್ಕೋಬೇಕಂದ್ರೆ ಆಗಲ್ಲ ಬಿಡತ್ತ. ಮನೆಗಳದ್ದು ಕೆಲಸ ಮಾಡ್ತಾಳೆ ಅಂತಂದರೆ ಯಾತು ಮಾಡಲ್ಲಲ್ಲಮ್ಮ ನೀನು? ಹಾಂ ಮಾಡಬೇಕು ಮನೆಗಳದ್ದು ಕೆಲಸನ.
ನಾನು ಹೇಳ್ತೀನಿ ಮಾಡಮ್ಮ, ಕಸ ಹೊಡಿಯಮ್ಮ ಅಂತ ಎಲ್ಲ ಏಳು ಏಳು ಮಾಡಿಸ್ಬೇಕು. ಏಳು ಏಳು ಮಾಡಿಸ್ಬೇಕಂದ್ರೆ ಆಗಲ್ಲ ಕಣಮ್ಮ, ನೀನೇ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡು ಮಾಡ್ಬೇಕಣಮ್ಮ. ಹ್ಞೂ ಬದುಕ, ಯಾಕಂದ್ರೆ ನಿಮ್ಮ ಅತ್ತೆ ಬದುಕಿಗೆ ಹೋಗ್ತಾಳೆ, ಅದಕ್ಕಾಗಿನ. ಹ್ಞೂ ಅವಳಿಗೆ ಪಾಪ ಸಾಕಾಗಿರುತ್ತೆ, ನಿನ್ನ ಮನೆಯಾಗಿರ್ತೀಯ, ಮಾಡೋದು ಏನಮ್ಮ, ಮಾಡಬೇಕು ಬದುಕು ಮಾಡಿರೇನೆ.
ಅಯ್ಯೋ ಅತ್ತೆ, ನನಗಂತೂ ಯಾಕೆ ಕಾಣತ್ತೆ, ಆ ಪಾತ್ರೆ ತೊಳಿಬೇಕಂದ್ರೆ ಒಂಥರ ಹಿಂಸೆ ಆದಂಗಾಗುತ್ತೆ. ಪಾತ್ರೆ ತೊಳಿಬೇಕಂದ್ರೆ ಆಗಲ್ಲ ಕಣತ್ತೆ. ನೀನೇನ ನಾನು ಬೇಕಾದ್ರೆ ಬಟ್ಟೆ ಎಷ್ಟಿದ್ರೂ ತೊಳೆದಾಕ್ತೀನಿ, ಬೇಕಾದ್ರೆ ಕಸ ಹೊಡೆದ್ ನೆಲ ಒರೆಸೋ ಒಂದು ಎಷ್ಟು ಬೇಕಾದರೂ ಕ್ಲೀನ್ ಮಾಡ್ತೀನಿ. ಆದರೆ ಈ ಪಾತ್ರೆ ತೊಳಿಬೇಕಂದ್ರೆ ನನಗೆ ಆಗಲ್ಲ ಕಣತ್ತೆ. ಹ್ಞೂ ಹಾಂ ನಲ್ಲ ನೋಡು, ಇವಾಗ ಹೆಂಗೆ ಹೇಳ್ತೀಯ? ಹ್ಞೂ ಇಂಥೊಳಗೆ ಸಾರ ಮಾಡಿಸು ಅಂತ ಹೇಳ್ತೀಯಪ್ಪ ನೀನು, ಪಾತ್ರೆ ತೊಳೆಯೋಕ್ಕಾಗಲ್ವಂತೆ. ನೀನು ಕೊಟ್ಟಿ ತೀರಿಸ್ಮಂತ್ ಕಣೆ ಸಂಗದ ತಕೊಂಡು ಸಾರ ಮಾಡಿಸು ಅಂತೀಯ. ಹ್ಞೂ ನೋಡು, ನಿನ್ ತಳಗೆ ನಾನು ಸಾರ ಮಾಡಿಸಿದ್ರೆ ಅಷ್ಟೇ ಮುಗೀತು ನನ್ನ ಕತೆ. ಹ್ಞೂ ಒಂದೆರಡು ಪಾತ್ರೆ ತೊಳೆಯಲ್ಲ ಅಂದಮೇಲೆ ನಾನು ಮೂರು ನಾಲ್ಕು ದಿನದಿಂದ ನೋಡ್ತಾ ಇದ್ದೀನಿ ಬಿಡು, ಇವತ್ತು ಅರ್ಥ ಮಾಡ್ಕೊಂಡು ತೊಳಿತಾಳೆ, ನಾಳೆಗೆ ಅರ್ಥ ಮಾಡ್ಕೊಂಡು ತೊಳಿತಾಳೆ ಅಂತ ಹೇಳಿ ನಾನು ಸುಮ್ಮನಿದ್ದೀನಿ. ದಿನ ಅದೇ ರೋಸೆನೆ. ಹ್ಞೂ ಅಲ್ಲ ಮಾಡೋಕ್ಕಾಗಲ್ಲ ಅಚ್ಚುಕಟ್ಟಾಗಿ ಮನೆಯಾಗಳದ್ದು ಬೋತ್ಕ ದಿನ ಎಂತ ಚೆನ್ನಾಗಿ ನೆಲ ಒರೆಸ್ಕೊಂಡು ಕಸ ಹೊಡಿಸ್ಕೆ ಕಸ ಹೊಡ್ಕೊಂಡು ಎಂತ ಚೆನ್ನಾಗಿ ಇಕ್ಕೋಬೋದು ಮನೇನು. ಹ್ಞೂ ಏ ಏಳು ಊಟ ಅಳ್ಟ್ಕೊಂತೀನಿ, ನೀನು ಬಂದಾಗಿಂದಲೇ ನಮ್ಮ ಮನೆಯಾಗೆಲ್ಲ ಅಲ್ಡಿರೋದು. ಎಂತ ಚೆನ್ನಾಗಿ ಇಕ್ಕೊಂಡಿದ್ದೆ ನಾನು, ಒಂದು ಈಟ್ ಗಲೀಜಾಗಿರ್ಲಿಲ್ಲ, ಮನೆಯಾಗ ಯಾರನ್ನ ಬಿಡ್ಕೊಂತಿರ್ಲಿಲ್ಲ. ನೀನು ಅಲ್ಲೇ ಪಿ ಪಾಪಿ ಅಂತೇಳಿ ಎಲ್ಲಾರನ್ನ ಬಿಡ್ಕೊಂಡು ಮನೆ ಗಾಡಿ ಎಲ್ಲನ ಬಂಡೆ ಎಲ್ಲನ ಗಲೀಜು ಮಾಡ್ತೀಯ. ಹ್ಞೂ ನೋಡಾಕ ಸರ್ ಬರಲ್ಲ ಹಂಗೇನೆ, ಹಂಗೆ ಮಾಡಿಕ್ತೀಯ. ಹ್ಞೂ ಗಾಡೆ ಎಲ್ಲ ಹಂಗೆ ಕಸ್ಮಾಳ ಮಾಡಿಕ್ತೀಯ, ನೋಡೋಕ್ಕಾಗಲ್ಲ ಕಣೆ ಹಂಗೆ ಮಾಡಿದ್ಯಾ? ಅಯ್ಯೋ ಅತ್ತೆ, ನಾನು ಏನು ಮಾಡೋಣ, ನಾನು ಏನು ಮಾಡೋಣ ಹೇಳು? ನಾನು ಏನಾನ ಮಾಡಿದ್ದೀನಿ? ಏನು ಮಾಡಿಲ್ಲ. ಹ್ಞೂ ಅವು ಗಲೀಜಾಗಿರೋದಕ್ಕೆ ನಾನು ಏನು ಮಾಡೋಣ ಹೇಳು? ನೆಚ್ಕೊಂಡು ವರಿಕೊಂಡು ಕುಕ್ಕಂತೀಯ ಗಾಡಿಗೆ. ಹ್ಞೂ ನೋಡು, ಇಲ್ಲೆಲ್ಲ ಎಣ್ಣೆ ಆಗೈತೆ ಗಾಡಿ. ಏ ಹೋಗು, ನಾನು ಹಂಗೆ ಮನೆ ಎಷ್ಟು ಚೆನ್ನಾಗಿ ಇಕ್ಕೊಂಡಿದ್ದೆ ಅಂದರೆ ನಾನು ಎಲ್ಲರೂ ಒಬ್ರು ನೋಡಕ್ಕೆ ಬಿಡ್ಕೊಂತಿರ್ಲಿಲ್ಲ ಗೊತ್ತೇ, ಮನೆ ಎಲ್ಲ ಗಲೀಜಾಗುತ್ತೆ ಅಂತ ನಾನು ಹಂಗೆ ಇಕ್ಕೊಂಡಿದ್ದಾಳು. ಎಣ್ಣೆ ಹಚ್ಕೊಂಡು ಕುಕ್ಕೊಂಡು ಬರೀ ಸೊಕ್ಕ ಬರಾಡ್ಕೊಂಡು ಇದು ಮಾಡ್ಕೊಂಡು ಕುಕ್ಕಂತೀರ. ಹ್ಞೂ ಮಾಡೋಕ್ಕೆ ಬದುಕಿದ್ರೆ ಸರಿ ನಿಮಗೆ, ನಮ್ಗೆ ಹಂಗೆ ಹೊಟ್ಟೆ ಉರ್ದೋಗುತ್ತೆ, ಬಿಸ್ಲಾಗೆ ಬದುಕು ಮಾಡ್ಬೋದು, ಬಿಸ್ಲಂಗೆನೆ ಬೇಸಿಗೆ ಬಿಸಿಲು ಉರ್ದಂಗಾಗುತ್ತೆ, ನಮ್ಗೆ ಹಂಗೇನೆ ತಲೆಕೆಟ್ಟ ಅನ್ನಂಗಾಗುತ್ತೆ. ಹ್ಞೂ ನಿಮಗೆ ಮಾಡಕ್ಕೆ ಬದುಕಿಲ್ಲ, ಒಗತ್ ನಿಲ್ಲದ್ಲವ್ಡ್ಯಾರ ನೀವು.
ತಿಂದು ಸಮಾಧಾನ ಮಾಡ್ಕೆ, ನಾನೆಲ್ಲ ಹೇಳ್ತೀನಿ. ಭವ್ಯಮ್ಮ ಬಾರಮ್ಮ, ಮಾಡು ಮನೆಗಳದ್ದು ಬೋದ್ಕ ಮಾಡ್ಬೇಕಣಮ್ಮ. ಹ್ಞೂ ನಿಮ್ಮ ಅತ್ತೆ ಪಾಪ ಅವಳು ಬದುಕಿಗೆ ಹೋಗಿ ಬರ್ತಾಳೆ, ಅದಕ್ಕಾಗಿ ಕಣಮ್ಮ ಹೇಳೋದು, ಮಾಡ್ಬೇಕು ಬಾ ಅವಳಿಗೆ ಕೆಲ್ಸಕ್ಕೆ. ಈಗ ಬಿಸಿಲು ಜಾಸ್ತಿ ಅಲ್ಲಮ್ಮ, ಇವಾಗ ಒಂಥರ ಬೇಸಿಗೆ ಬಿಸಿಲು ಉರ್ದಂಗೆ ಉರಿತೈತೆ. ಮಳೆ ಬಂದಿಲ್ಲ, ಮಳೆ ಬಂದರೆ ಒಂದಿಷ್ಟು ತಂಪಾಗುತ್ತೆ. ಮಳೆ ಬಂದಿಲ್ಲ ಹೊತ್ಕೊ ಹತ್ಕೊನು ಬಿಸಿಲು ಉರಿತೈತೆ. ಬಿಸಿಲು ಉರ್ದೋಟರು ಇವಳು ಉರಿತಿರ್ತಾಳೆ, ಹಿಂಗೆ ಬಂದು ರೈಜ್ ಆಗ್ತಿರ್ತಾಳೆ. ಯಾಕಂದ್ರೆ ದುಡ್ಕೊಂಬತ್ತಾಳಲ್ಲ, ಅದಕ್ಕೆ ನಾವು ದುಡಿದಿಲ್ದರು ಮನೆಗೆ ಕುಕ್ಕೊಂಡಿರ್ತೀವಲ್ಲ, ನಮ್ಮ ಮೇಲೆ ರೈಜ್ ಆಗ್ತಾ ಇರುತ್ತದು. ಹ್ಞೂ ಹೆಂಗೆ ಬಿಸಿಲು ಹೆಂಗೆ ಇದಾಗುತ್ತಾ ಹಂಗೆ ಚೆನ್ನಾಗಿ ಬಿಸಿಲಾಗೆ ಕೆಲಸ ಮಾಡಿ ಒಳ್ಳೆ ವೋಲ್ಟೇಜ್ ತಗೊಂಬಂದಿರ್ತಾಳೆ. ಅದನ್ನೆಲ್ಲ ಇಲ್ಲಿ ಖಾಲಿ ಮಾಡ್ತಾಳೆ, ಬಿಸಿಲಾಗೆಲ್ಲ ಶಾಖ ಕೊಟ್ಕೊಂಬಂದಿರೋದೆಲ್ಲ. ಹಾಂ, ಇವಾಗ ಸೋಲಾರ್ಗಾಗಲಿ ಯಾತ್ಕನಾಗಲಿ ಹೇಳು, ಈಗ ನೀರು ಚೆನ್ನಾಗಿ ಕಾಯ್ತಾ ಬಿಸಿಲಿದ್ರೆ ಬಿಸಿಲಿದ್ರೆ ಚೆನ್ನಾಗಿ ಹಂಗೆ ಸುಡ್ತಾವ, ಹಂಗೆ ಇವಳು ಹಂಗೆ ಬಿಸಿಲಿದ್ದೋಟು ರಾಂಗ್ ಹಾಕ್ತಾ ಇರ್ತಾಳೆ. ಹ್ಞೂ ಅದಕ್ಕೋಸ್ಕರ ಬಿಸಿಲಿಲ್ದಾಗ ಬೇಕಾದ್ರೆ ಕೂಲ ಬರ್ತಾಳೆ ಮನೆಗೆ. ಹ್ಞೂ ಏನಪ್ಪ ಏನು ಮಾಡ್ತೀಯಾ ಏನು ಎತ್ತ ಅಂತ ಮಾತಾಡ್ಸ್ಕೊಂಡು ಚೆನ್ನಾಗಿ ಬರ್ತಾಳೆ. ಆದರೆ ಬಿಸಿಲಿತ್ತು ಅಂದರೆ ರೈಜ್ ಆಗ್ಬಿಡ್ತಾಳೆ. ಅದಕ್ಕಾಗಿ ಬಾರಮ್ಮ.
ಮತ್ತೆನ ತೊಳ್ದಿಕ್ಕಲ್ಲ. ಹ್ಞೂ ಎಲ್ಲ ದಂಡ್ ಪಿಂಡ್ಗಳೇ ನಮ್ಮ ಮನೆಯಾಗೆ, ಎಲ್ಲ ದಂಡ್ ಪಿಂಡ್ಗಳೇ. ಆಯ್ತೀನಿ ಬಿಡು, ಇನ್ನೇನು ಮಾಡೋಣ, ನಾನೇ ತೊಳಿತೀನತ್ತ. ಯಾಕೆ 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 ಬಿಡೋದೆ ಅದ್ರಕ್ಕೆ. ಹ್ಞೂ ಉಂಡು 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 ಉಂಬಕ್ಕೆ ಮಾತ್ರ ಬೇಜಾರಾಗಲ್ಲ. ಹ್ಞೂ ಪಾತ್ರೆ ತೊಳೆಯಕ್ಕೆ ಮಾತ್ರ ಬೇಜಾರಾಗುತ್ತಂತೆ. ಏ ಹೋಗು, ಹ್ಞೂ ಹೇಳೋಕ್ಕಾಗಲ್ಲ ನಂಗೆ. ಕೆಲ್ಸಕ್ಕೆ ಹೋಗ್ನಿ ಅಂತಳೆ, ಕೆಲ್ಸಕ್ಕೂ ಹೋಗಲ್ಲ, ಪಾತ್ರೆಗಳ್ನು ತೊಳೆಯಲ್ಲ. ನಾನು ಹೇಳ್ತೀನಿ ಬೈಗಾತಮ್ಮ ಇಂಪ ಮೊಸರು ತೊಳಿ ನಿಮ್ಮ ಅತ್ತ ಬತ್ತಾಳೆ ಅಂತ ದಿನ ಹೇಳ್ತೀನಿ. ಮಾಡಲ್ ಕಣಮ್ಮ ಮನೆಯಾಗಳದ್ದು ಓದ್ಕ. ಹಾಂ ಹೇಳು, ಸುಮ್ಮನೆ ಕುಕ್ಕಮುತ್ತಿ ಸುಮ್ಮನೆ ಫೋನ್ ನೋಡುತ್ತೆ, ಫೋನ್ ನೋಡ್ತಾ ಸುಮ್ಮನೆ ಕುಕ್ಕಮದೆ, ಬರೀ ಫೋನ್ ನೋಡೋದೆ, ಬರೀ ಫೋನ್ ನೋಡೋದೆ, ಹ್ಞೂ ಬರೀ ಫೋನ್ ನೋಡೋದೆ. ನಾನು ನಿಮ್ಮ ಅತ್ತೆ ಕೆಲ್ಸಕ್ಕೆ ಹೋಗಿ ಬರ್ತಾಳೆ, ಬೈತಾಳೆ ಕಣಮ್ಮ ಕಸ ಮೊಸರೆ ಮಾಡು ಅಂತ ಹೇಳಿ. ಹ್ಞೂ ಹ್ಞೂ ಆತನ ಕಡಲೆ ಬೀಜ ಹುರ್ಕೊಂಡು, ಇಲ್ಲ ಅಂತಂದ್ರೆ ಆತನ ಹುರ್ಕೊಂಡು ತಿಂತ ಕುಕ್ಕಂತಾಳೆ ಬರೀ. ಹ್ಞೂ ಬರೀ ತಿಂಬದಿ ಬರೀ ತಿಂಬದಿ, ಅದು ಇದು ಶಕ್ಲಿ ಪಟ್ಟು ಹಿಂಗೆ ಬಾಯ ಆಡ್ತಿರ್ತಾಳೆ. ಯಾತನ ಪಕಾಡ ಮಾಡ್ತಾಳೆ. ಹ್ಞೂ ಎಲ್ಲ ಮಾಡ್ತಿರ್ತಾಳೆ. ಮಧ್ಯಾಹ್ನ ಪಕಾಡ ಮಾಡ್ಕೊಂಡು ತಿಂತಾಳೆ, ಆಮ್ಲೆಟ್ ಮಾಡ್ತಾಳೆ, ಎಲ್ಲ ಮಾಡ್ತಾಳೆ. ಹ್ಞೂ ಏನು ಇವಳೇನೇನು ತರಂಗಿಲ್ಲ ಏನಿಲ್ಲ. ಹ್ಞೂ ಮಾಡ್ದ ಏನು ನಾವು ತಂದಿಕ್ತೀವಿ, ಇವಳು ಮಾಡ್ಕೊಂತಾಳೆ. ಹ್ಞೂ ಎಲ್ಲ ದುಡಿದ್ರೆ ಬಿಡಪ್ಪ ತೋರ್ಬೋದು ಅನ್ಬೋದು. ಕೆಲ್ಸಕ್ಕೆ ಹೋಗಮ್ಮ ಅಂತ ಹೇಳಿದ್ರೆ ಕೆಲ್ಸಕ್ಕೆ ಹೋಗ್ನಿ ಅಂದಾಳು, ನಾನು ಹೋಗಲ್ಲ ಅಂತಾಳೆ ಇವಾಗ ಅಲ್ಲಿ. ಹ್ಞೂ ನನ್ನ ಕೈಲಿ ಆಗಲ್ಲ ಅಂತಾಳೆ. ಮೊಸರು ತೊಳೆಯೋಕ್ಕಾಗಲ್ವಂತೆ ನೋಡಪ್ಪ ಇವಳು ಅಂತಾಳು, ಮೊಸರು ತೊಳೆಯೋಕ್ಕಾಗ್ದಿಲ್ದಂತ ಹೆಂಗ್ಸು. ನನಗೇನೋ ಭಾಳ ಸಿಟ್ಟು ಬರುತ್ತಲ್ಲ, ನಾನು ಕೆಲ್ಸಕ್ಕೆ ಹೋಗಿ ಬರ್ತೀನಿ ಅಲ್ಲ ಎಣ್ಣೆಲ್ಲ ಮುಗಿಸ್ತಾಳೆ ಪಕಡ ಮಾಡಿ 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 ದಿಡಾನ. ನಾನು ಹಂಗೆ ಅನ್ಕೊಂತೀನಿ. ಹ್ಞೂ ದಿನಾ ಮಾಡ್ತಾರಲ್ಲ ಅಂತ ಹೇಳಿ ನಾವು ಅಲ್ಲಿ ಬದುಕಿಗೆ ಹೋಗ್ತೀವಿ, ಬದುಕಿಗೆ ಹೋಗಿ ದುಡ್ಕೊಂಡು ಬರ್ತೀವಿ, ದಿನ ಪಕಡ ಮಾಡೋದೆ ದಿನ ಪಕಡ ಮಾಡೋದೆ.
ಏ ಬಿಡತ್ತ ಬೇಜಾರಲ್ಲ, ಅದಕ್ಕೆ ಸುಮ್ಕಿರು ಗುದ್ದಾಡಿರಿ. ಇವಾಗ ಅವ್ರಿಗೆಲ್ಲ ಅಡ್ಕೆ ಮಾರ್ಗೆಲ್ಲ ಸಾದ್ರ ಹಾಕ್ತೀವಿ. ಮಧ್ಯಾಹ್ನ ಹೊತ್ನಾಗ ಬೇಜಾರಾಗುತ್ತಲ್ಲ, ನಾನೇ ಒಂದೆರಡು ನೀರುಳ್ಳಿ ಹೆಚ್ಚಿಕೊಡ್ತೀನಿ, ಅಮ್ಮಣ್ಣ ಮಾಡೋದು ಪಕಾಡನ ಒಂದೆರಡು ತಿಂತೀವಿ ಅಷ್ಟೇನೆ. ಬೇಜಾರಾಗುತ್ತಲ್ಲ, ಬಿಸಿ ಬಿಸಿ ಪಕಾಡ ಚೆನ್ನಾಗಿರುತ್ತೆ ಅಂತೇಳಿ ಒಂದೆರಡು ಬುರ್ಗ್ ಒಂದು ಲೀಟ್ರ್ ಬುರ್ಗ್ ತರಿಸ್ಕೊಂಡು ತಿಂತ ಕುಕ್ಕಂತೀವಿ. ಹ್ಞೂ ಏನು ಮಾಡೋಣ.
ಹಿಂಗೆ ಮಾಡಕ್ಕೆ ಬದುಕಿದ್ರೆ ಸರಿ. ಓ ಯಾವಳ ದುಡ್ದು ತಂದು ಹಾಕ್ತಾರೆ ಮನೆಯಗಳದೆಲ್ಲನ ಖಾಲಿ ಮಾಡಿಕ್ತೀರ. ಯಾರ ದುಡ್ದು ಹಾಕ್ತಾರಲ್ಲ ನಿಮ್ಗೇನೇನು ಅಡೆಲ್ಲ ಹತ್ತಂಗಿಲ್ಲ, ಮೇಲ್ ಸಿಗಂಗಿಲ್ಲ. ಹಾಂ ಯಾವಳ ದುಡ್ದು ಹಾಕ್ತಾರೆ ತಿಂತೀರ, ನಿಮ್ಗೇನೇನು ನೊಯ್ಯಂಗೈತಿ? ಓಹೋ ಹೋ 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 ಹೋ. ಅಲ್ಲ ನಿಮ್ಗೇನಾನ ತೋರಂಗಿದ್ರೆ ಮಾಡಂಗಿದ್ರೆ ಬಿಡು ಅನ್ಬೋದಾಗಿತ್ತು. ಹ್ಞೂ ತೋರಲ್ಲ ಏನಿಲ್ಲ, ಪಕಡ ಮಾಡ್ಕೊಂಡು ತಿಂದ ಏನು ಮಾವ ಸೊಸೆ. ಓಹೋ ಹೋ ಹೋ. ಓ ಯಾರೇನು ಅನ್ಕೊಂಡು ಪರವಾಗಿಲ್ಲ, ನಾನೇನು ಸುಮ್ಮನಿರಲ್ಲ, ಬದುಕು ಮಾಡಲಿಲ್ಲ ಅಂದ್ಮೇಲೆ ಬಾಡ್ ಉಣ್ಬೇಕು ನನಗೆ, ಮಾಡ್ಬೇಕಷ್ಟೇ. ನೀನೇ ದಂಡ ಪಿಂಡ, ನಾನು ಈ ವರ್ಷ ನಿನಗೆ ದುಡ್ಡು ಹಾಕಿದ್ದೀನಿ. ಹಾಂ ಇಪ್ಪಟ್ಟು ಇವ್ರಿಗೆಲ್ಲ ದುಡ್ಡು ಹಾಕ್ಬೇಕಂದ್ರೆ ನನ್ನ ಕೈಲಾಗಲ್ಲ, ಹೋಗಿ ಹೇಳೋರು ಗಂಡಿರತ್ತಾಕೆ. ನೀರ ಮತ್ತೊಂದು ಎರಡು ದಿನ ಇವಾಗ ಸಂಗೀತನ ಎದುರಿಗೆ ಸಾದ್ರ ಹಾಕ್ತೀನಿ. ಯಾಕಂತ ಸುಮ್ಮನೆ ಅವಳನ್ನ ಸೈ ಅಂತ ಹೇಳು, ಬ ಗಗನನ್ ಮಾತಾಡ್ಸಿ ಹೇಳು ಅಂತ ಹೇಳಿ ಆತನ ಇವಾಗ ಅವಳು ಸಂಗೀತಂಗೆ ಬಾಯಿಗೆ ಬಂದಂಗೆ ಮಾತಾಡಿಳು. ಹ್ಞೂ ಹಿಡ್ಕೊಂಡು ಎರಡು ಅದ್ಲು. ಹ್ಞೂ ಇದು ಐತಲ್ಲ, ಇದು ಭಾರಿ ಐತಿ ಅಪ್ಪ, ಇದಿದ್ದು ಬೇಡ ಕಣ, ಬಂದಿರೋದು ಸೊಸೆ ಮಾರಿ ಐತೆ ಅಂತಾರೆ ಎದ್ರಿಗೆಲ್ಲ ನಾ ಸಾದ್ರ ಹಾಕ್ತೀವಿ, ಅದಕ್ಕೆ ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕು, ಚೆನ್ನಾಗಿರ್ರಿ ಅಂತ ನಾನು. ಹ್ಞೂ ಚೆನ್ನಾಗಿರ್ರಿ ಸುಮ್ಮನೆ, ಯಾಕೆ ಸುಮ್ಮನೆ ಯಾಕೆ ಒಟುನು ಗುದ್ದಾಡ್ಕೊಂಡು ನಿಂತಾರೆ ಎದ್ರಿಗೆಲ್ಲ ಸಾದ್ರ ಆಗಬಾರ್ದು ಅಂತ. ಹ್ಞೂ ಗುದ್ದಾಡ್ಬೇಡ ಕಣಮ್ಮ. ಇವಾಗ ಇವಾಗ ನೋಡು, ಅವನ ಬೆಲೆ ಚೇತು ಹೋಗಿರೋದ್ಕು ಅದ್ಕನು ನಾವೀಗ ಕರ್ಕೊಂಬಂದಿದ್ದೀವಿ. ಯಾರ ಅಕ್ಕ ಯಾರ ಅದಕ್ಕೆ ಅವರಮ್ಮ ಅವ್ರ ಅಮ್ಮ ಯಾರಪ್ಪ ಯಾರು ಮಾತಾಡ್ಸಲ್ಲ, ಅದಕ್ಕಾಗಿನ ಪಾಪ ಬೇಜಾರ ಮಾಡ್ಕೊಂಬತ್ತ ಅದೊಂಥರ ಯೋಚನೆ ಮಾಡುತ್ತೆ. ಏ ಹೋಗು, ಹ್ಞೂ ಏನಾನ ಯೋಚನೆ ಮಾಡ್ಕೊಂಬ್ಲೇಳು, ನಮ್ಗೆ ಅವೆಲ್ಲ ಬೇಡ, ನಮಗೆ ದುಡಿಬೇಕು ಅಂತ ಮಾಡ್ಬೇಕಷ್ಟೇ ಮನೆಗಳದ್ದು ಬೋತ್ಕ, ನಮ್ಗೆ ಅವೆಲ್ಲ ನಾನು ಕೇಳಲ್ಲ. ಹ್ಞೂ ನಾವೀಗ ನಾವು ನಾಲ್ವರಂತ ಇರ್ಬೇಕಂದ್ರೆ ಮಾಡ್ಬೇಕಪ್ಪ. ಹ್ಞೂ ಬದುಕು ಮಾಡಲ್ಲ, ನಾನೇ ಬದುಕು ಮಾಡ್ಬೇಕು. ನಾನು ಕೆಲ್ಸಕ್ಕೆ ಹೋಗ್ತಾಳೆ ಅಂತ ಅನ್ಕೊಂಡೆ, ಎಲ್ಗೂ ಹೋಗಲ್ಲ, ಓದೆವಳೆ ಕೆಲ್ಸಕ್ಕೆ ಹೋಗೋಕ್ಕಾಗಲ್ವಿ. ಹ್ಞೂ ಮಸ್ತಾಗಿ ಓದೆವಳೆ, ಮಲ್ಲ ಮುಸ್ರೆ ತೊಳ್ದಿಲ್ಲ ನೋಡು. ಹ್ಞೂ ನಾನು ಮಾಡಲ್ಲ, ಬರ್ಲಿ ಪಾಟು. ಏ ನಾನೇನು ಯಾವ ತಲೆ ಕೆಡ್ಸಮಿಲ್ಲ, ಅವ್ರೇನು ಅನ್ಕೊಂತಾರೆ ಇವ್ರೇನು ಅನ್ಕೊಂತಾರೆ ಅಂತ ಅನ್ಕೊಂಬ್ಲೇಳು. ಹ್ಞೂ ಹೋಗ್ಲೇಳು, ಅವ್ರ ಗಂಡಿರೋ ತಕ್ಕೊಳ್ಳು ಅಷ್ಟೇನು, ನಾನು ನೋಡೋ ತಕ್ಕ ನೋಡಿ ಹಿಂಗೆ ಅಂತೀನಿ. ಓ ನಾನು ಅವೆಲ್ಲ ನಡೆಯಲ್ಲ. ಒಂದೆರಡು ದಿನ ಸುಧಾರ್ಸು ಸುಧಾರ್ಸು ಇವಾಗಲೇ ಅಂದರೆ ಈಗಳಪ್ಪ ನೋಡಿ ನೆನೆ ಮನೆಗೇನೆ ಹಂಗಿದ್ರು ನಿಕ್ಕೆಮಂಗಿದ್ರು, ಹಂಗೆ ನೋಡ್ಕೊಂತೀವಿ ಹಿಂಗೆ ನೋಡ್ಕೊಂತೀವಿ ಅಂಬರು, ಎರಡು ದಿನಕ್ಕೆ ಅದಕ್ಕೆ ಇಸ್ಕಂತು ಅಂತೇಳಿ ಆಡ್ಕೆಂತಾರೆ ಜನ. ಹ್ಞೂ ಅದಕ್ಕಾಗಿ ನಾವು ಒಂದೆರಡು ದಿನ ಸುಧಾರ್ಸಮ್ಮ, ನೀನು ಮಾಡೋಕ್ಕಾಗತ್ತೆ? ನಾನೆಲ್ಲ ಹೇಳಿ ಮಾಡಿಸ್ತೀನಿ, ಹೇಳ್ತೀನಿ, ಅದು ಮಾಡಲ್ಲ. ನನಗೆ ಮಾಡೋಣ ಅಂದರೆ ಒಟ್ಟು ನಮ್ಮ ಕೈ ಕಾಲು ನೋವು ಆಗಲ್ಲ ನನಗಿದ್ದಿದ್ದು. ಮಾಡಮ್ಮ, ನಿಮ್ಮ ಅತ್ತೆ ಬರೋ ಟೈಮ್ ಆತು, ಮೊಸರು ತೊಳೆದಿಕ್ಕು, ಕಾಪಿ ಕಾಸು ಅಂತ ಹೇಳಿ ಎಲ್ಲ ಹೇಳ್ತೀನಿ. ಅಡುಗೆ ಮನೆಯಾಗಳ್ದೆಲ್ಲ ನೆಲ ಒರೆಸ್ಕ್ಯ ದಿನಾನ ಒಟ್ಟು ಸಕ್ಕಡಾಗಿಕ್ಯ ಮನೆಯೆಲ್ಲ ನಿಮ್ಮ ಅತ್ತೆ ಚೆನ್ನಾಗಿ ಇಕ್ಕೊಂಡಿದ್ಲು ಅಂತೀನಿ. ಎಣ್ಣೆ ಇಕ್ಕೆ ಮತ್ತೆ ಒಟ್ಟು ತಲ್ಗೆ ಹೊರಕೆ ಕುಕ್ಕ ಮತ್ತೆ ನಿಮ್ಮ ಅತ್ತೆ ಮನೆ ಒಂದು ಏಟ್ ಗಲೀಜು ಮಾಡಿರ್ಲಿಲ್ಲ ಅಂತ ನಾನು ಬಂದಾಗಿಂದಲೇ ನಮ್ಮ ಮನೆಗೆ ಪೇಂಟ್ ಎಲ್ಲ ಗಲೀಜಾಯ್ತು. ಹ್ಞೂ ಹಂಗೆ ಕುಕ್ಕೊಂಡು ಕಾಲು ಎಲ್ಲನ ಕಾ ಗಾಡಿ ಕಾಲು ಎತ್ಕೊಂಡು ಕುಕ್ಕಂತಾಳೆ. ಹಾಂ ತಲೆಗೆ ಎಣ್ಣೆ ಹಚ್ಕೊಂಡು ಹೊರಕೆ ಕುಕ್ಕಂತಾಳೆ. ಹ್ಞೂ ಒಟ್ಟು ಗಾಡಿ ಎಲ್ಲ ಕಸ್ಮಾಳಾಗಂಗೆ ನೋಡಿ ಗಾಡಿ ಎಲ್ಲ ಹೆಂಗೆ ಮಾಡ್ಯವಳಿ. ಹ್ಞೂ ನಾನು ಎಷ್ಟು ಚೆನ್ನಾಗಿ ಇಕ್ಕೊಂಡಿದ್ದೆ ಹಂಗೆ ಈಗ ಬಳ್ದಿರೋ ಅಂಥದ್ದಾಗಿತ್ತು ಬಣ್ಣ. ಇವಳು ಬಂದಾಗಿಂದಲೇ ನಮ್ಮ ಮನೆಯಾಗೆಲ್ಲ ಹಿಂಗಾಗಿರೋದು. ಹ್ಞೂ ಒಟ್ಟು ಕಸ್ಮಳ ಮಾಡಿ ನನಗೆ ಅಚ್ಚುಕಟ್ಟಾಗಿರ್ಬೇಕು ಮನೆ, ನನಗೆ ನೀಟಾಗಿರ್ಬೇಕು. ಹ್ಞೂ ನಾನು ಎಷ್ಟು ನೀಟಾಗಿ ಇಕ್ಕೊಂಡಿದ್ದೆ, ಎಲ್ಲ ಹಾಳು ಮಾಡಿ ಬೆಂಕಿ ಇಕ್ಕಿದ್ವಿ. ಹ್ಞೂ ಏ ನನಗೆ ಒಟ್ಟುರ್ದೋಗುತ್ತೆ ಇವಳು ನೋಡ್ಬಿಟ್ರಿ.
ಬಿಡು, ಸಮಾಧಾನ ಸಮಾಧಾನ, ಬಿಸಿಲು ಹಂಗೈತೆ, ನೀನು ಅಕ್ಕೆ ಕಟ್ತಾ ಸ್ವಲ್ಪ ಸಮಾಧಾನ ಮಾಡ್ಕೆ, ಸ್ವಲ್ಪ ಸ್ವಲ್ಪ ಲೈಟಾಗಿ ಸಮಾಧಾನ ಮಾಡ್ಕ.
ಅಯ್ ಮುಚ್ಚು ಬಾಯಿ, ನಿನ್ಗಾಳು ಸರಿಯಾಗೈತಿ. ಹ್ಞೂ ನಮಗೆ ಬದುಕು ಮಾಡಿ ಬಂದಿರೋರಿಗೆ ಮತ್ತೆ ಒಂದು ಲೋಟ ಕಾಪಿ ಕಾಸು ಇನ್ನೂ ಮೊಸರು ಒಂದು ಏರ ಅಲ್ಲಿ ಇಕ್ಕಿರ ಅವ್ನು ನೋಡ್ತಿದ್ದಂಗೆ ಬಂದು ಮೈಯೆಲ್ಲ ಉರಿತೈತಿ. ಅಲ್ಲ ಒಂದು ಬ್ರೇಷನ್ ಮೊಸರೆ ತುಂಬಿ ಇಕ್ಕೆವಳಲ್ಲ, ತೊಳೆದಿಕ್ಕಾಗಲ್ವಿ? ಕಾಪಿ ಕಾಸು ಕೊಡ್ತಾಳೆ ಬಂದಡಿಗೆ, ಹ್ಞೂ ಒಂದು ಲೋಟ ಕಾಪಿ ಕಾಸು ಕೊಡಲ್ಲ, ಎಂಥದ್ದು ಇಲ್ಲ. ನಾವು ದುಡ್ಕೊಂಬಂದ್ರು ಮತ್ತು ನಮ್ಗೆ ಅಟ್ಟುರ್ ತಗೋಕಿಲ್ವಿ ಮತ್ತೆ ಸಾಕು. ಹ್ಞೂ ನೀನು ಅವಳ ಜೊತೆ ಸೇರ್ಕೊಂಡು ಭಾಳ ಕೆಟ್ಟ ಪೆಂಟ್ ಹಿಡ್ದಿದೀಯ, ನಿನ್ನ ಕೈಲಿ ದುಡಿಯೋ ಯೋಗ್ಯತೆ ಅಂತ ಇಲ್ಲ ಅಂದ್ರೂ ಮಾಡ್ಸಮ್ಮ ಮನೆಯಾಗ ಸೇರ್ಕೊಂಡು ಇದನ್ನ ಮಾಡು ಅಂತೇಳಿ ಹೇಳೋಕ್ಕಾಗಲ್ವ ಅಡ್ಗೆ? ನಿನ್ಗೂ ಬುದ್ಧಿ ಇಲ್ಲ ತಗ. ಮನೆಯೊಳಗೆ ಬದುಕು ಮಾಡೋದೇ ಇಲ್ಲ. ಹ್ಞೂ ನಾನು ಮೊಸರೆ ಬಂದು ತೊಳ್ಕೊಂತಾಳೆ ಅಂತೇಳಿ ಹಂಗೆ ಇತ್ತಾಳೆ. ನಾನು ಕೆಲ್ಸಕ್ಕೆ ಹೋಗಿ ಬಂದು ಸಾಕಾಗುತ್ತೆ. ಹ್ಞೂ ನಾನು ಒಬ್ರು ದುಡಿಯೋದು ಅಲ್ಲ, ನಾವು ಏನು ಮಾಡೋಣ ಅಮ್ಮಂಗಾಗುತ್ತೆ, ಒಬ್ರು ದುಡ್ದು ಯಾತು ಸಂಪಾದನೆ ಮಾಡೋಣಪ್ಪ ಅಮ್ಮಂಗಾಗುತ್ತೆ ಅಂಥದ್ದು ಆಡ್ಕೆಂತಾರೆ ಆಡ್ಕೆಂತಾರೆ ಅಂತಂದರೆ ಏ ಓ ಹ್ಞೂ ಇವಳು ಯಾಕನ ಇಲ್ಲಿ ಇರಿಸ್ಕೊಂಡಿದ್ದೀವಿ ಅಮ್ಮಂಗಾಗುತ್ತೆ ನನಗೇನ. ಹಾಂ ಸವಾಸ ಅಲ್ಲ ಇಂಥರ್ದೆಲ್ಲನ. ಹ್ಞೂ ಹೆಂಗೆ ಖರ್ಚಿಲ್ದಂಗೆ ಇರ್ತಿದ್ವಿ. ಏನು ದಿನ ಪಕಡ ಮಾಡೋದು ಆಮ್ಲೆಟ್ ಮಾಡೋದು ಎಲ್ಲ ಮಾಡ್ತಾಳಂತ. ನಾವು ಇಂಥವೆಲ್ಲ ದುಡ್ಡು ಮುಗ್ತಾರೆ ಅಲ್ಲ. ನಾನು ನನ್ಗಾಳೇನೆ ಒಂಥರ ದುಡ್ಡು ದುಡಿಯೋಕೆ ನಿಂತ್ಕೊಂಡಾಗಿಂದಲೂ ದುಡ್ಡಿನ ಬೆಲೆ ಗೊತ್ತಾಗೈತೆ ನನಗೆ. ಹ್ಞೂ ನಾನು ಖರ್ಚು ಮಾಡೋಕೆ ಇಷ್ಟಪಡಲ್ಲ ನಾನು.
ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪೆ ತಪ್ಪೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ತಪ್ಪೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀವಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಎಲ್ಲರಿಗೂ tata tata, bye bye, see you.